ಇತ್ತೆ ನಮ್ಮ ಧನುಷ್ ಕೋಡಿಗೆ ಬತ್ತ. ರಡ್ಡ್ ಸೈಡ್ ಇಡ್ಲ, ರೋಡ್ದ ಆ ಸೈಡ್ ಇಡ್ಲ ಸಮುದ್ರ ಉಂಡು, ರೋಡ್ದ ಈ ಸೈಡ್ ಇಡ್ಲ ಸಮುದ್ರ. ಅಲ್ಪ ಎಂಡ್ ಪಾಯಿಂಟ್. ಮೊಬೈಲ್ ತಿರ್ಗೋ ಎಂಡ್ ಪಾಯಿಂಟ್ ಅಡೆ ಪೋಂದುಲ್ಲ ನಮ್ಮ ನಡತೊಂದು. ಬಲೆ ಚಂದ್ರ, ರೋಹಿಣಕ್ಕ ಬಲೆ. ಮುಲ್ತೊಡ್ದು ಶ್ರೀಲಂಕಾದ ಸ್ಟಾರ್ಟಿಂಗ್ ಪಾಯಿಂಟ್ಗೆ 18 ಕಿಲೋಮೀಟ್ರ್ ಉಪ್ಪುನು. ಅಲ್ತಡ್ದು ಶ್ರೀಲಂಕಾಗ್ 32 ಕಿಲೋಮೀಟ್ರ್. ಅಂಚ ನಂಗೆ ಬೈನಾಕುಲರ್ಡ್ ತೂಂಡ ಶ್ರೀಲಂಕಾದ ಸ್ಟಾರ್ಟಿಂಗ್ ಪಾಯಿಂಟ್ ತೋಜುಂಡು. ಇತ್ತೆ ಮುಲ್ಪ ಲೈನ್ಡ್ ಬೈನಾಕುಲರ್ ದೀದ್ ಕುಲ್ದೇರ್ ಮಾತ. ಅಗಲೆ ನಮ್ಮ ಕಾಸು ಕೊರೊಡು, ಕಾಸು ಕೊರೊಡ ಅಗುಲು ನಂಕ್ ತೂವರೆ ಬುಡ್ಪೇರು. ಅಂಚಾದೆ ಶ್ರೀರಾಮೆ ಮುಲ್ಪನೆ ಶ್ರೀಲಂಕಾ ಪೋರೆ ಕೈತಲ್ದ ತಾಜಿ ಬಂದು ರಾಮ ಸೇತುವೆ ಮುಲ್ಪನೆ ಕಟ್ಟಿದಿ. ನಮಕ್ ಕುಡ್ಲದಗಲೆಗ್ ದಾಲ ಬೀಚ್ ವಿಶೇಷ ಅಂದ್ ದಾಲ ಆಪುಜಿ ನಮಕ್. ಅದ ನಮ್ಮಲ ಬೀಚ್ ಸೈಡ್ ಉಪ್ಪುನಕುಲು ಜಾಸ್ತಿ ಅದು ಬೀಚಿಗೆ ಪೂರ ತಿರ್ಗೊಂದು ಉಪ್ಪುವ. ಆಂಡಲ ನಂಗೆ ಬೀಚ್ ದಲ್ಪ ಮಸ್ತ್ ಹೊರ್ತು ಉಂತುಗಂದೆ ಆಪುಂಡು, ಆತ್ ಖುಷಿ ಆಪುಂಡು. ಆಂಡ ಮೂಲ ವಿಶೇಷ ಅನ್ನಾಗ ಇತ್ತೆ ರಾಮ ಸೇತುವೆ ಅವುತೆ ನೀರು ದಡಿಟುಂಡು. ಅವು ನಂಗೆ ತೂವರೆ ತಿಕ್ಕುಜಿ. ಆಂಡಲ ಮುಲ್ಪನೆ ರಾಮ ಸೇತುವೆ ಉಪ್ಪುನು. ರಾಮೆ ಲಂಕೆಗ್, ಶ್ರೀಲಂಕೆಗ್ ಬ್ರಿಡ್ಜ್ ಕಟ್ಟಿದಿನ. ಅಂಚ ಅವು ಮಾತ್ರ ನೀರು ದಡಿಕ್ ಬುಡ್ದು. ಆಂಡಲ ನೆತ್ತ್ ತೂವರೆ ಆಪುಂಡು, ದುರ್ಬೀಣಿಡ್ ನಮ ತೂವೊಲಿ. ಅಂಚ ಯಾನಿತ್ತ ಮೂಲು ತೂವೊಂದುಲ್ಲೆ.
आराम से ऊपर से नीचे देखो। दिख रहा पहले पानी दिख रहा ना, वाटर? पहले पानी दिख रहा ना? पहले वाला पानी का दो समुद्र संगम, हिंदू महासागर, बंगाल का सागर। पीछे मिट्टी दिख रहा ना, पीछे में मिट्टी, जमीन, ये मिट्टी राम सेतु स्टार्टिंग पॉइंट, मट्टी के अंदर शुरू हो गया। फिर पानी के पीछे लास्ट में काला पिलर दिख रहा ना, India Sri Lanka border, India end point है, श्रीलंका स्टार्टिंग पॉइंट इधर। यहाँ से 18 किलोमीटर दूर है, डिस्टेंस इधर।
अंदर नीचे देखना, पहले पानी दिख रहा ना, पहले वाला पानी है संगम बे बंगाल हिंदू महासागर। ये पानी के पीछे मट्टी दिख रहा ना, पहले वाला मट्टी।
ನಮ್ಮೈತೆ 2ನೇ ದಿನ ಇನಿ ಕಾಂಡೆ ರಾಮೇಶ್ವರಡು ರಾಮನಾಥಪುರಟ್ ಶ್ರೀರಾಮಚಂದ್ರರು ಶಿವಗ್ ಪೂಜೆ ಮಲ್ತಿನ ಜಾಗೆ. ಪಂಡ ರಾವಣನ ಅಡೆಗೆ ಪೋಡುಂದಾಂಡ, ಶ್ರೀಲಂಕೆಗೆ ಪೋಡುಂದಾಂಡ ದೇವೆರನ ಸಂಕಲ್ಪ ಮಲ್ಪೊಡು ಪನ್ಪಿನ ಒಂಜಿ ನೆಟ್ ಶ್ರೀರಾಮ ದೇವೆರು ಸಮುದ್ರ ತೀರಟ್ ಅಲ್ತ ಪೊಯ್ಯೇನು ಸೇರ್ಸಾತ. ಪಂಡ ಕಾಶಿಡ್ದು ಬನ್ನತ್ತಿನ ಗಂಗೆ ದಾತುಂಡು, ಆ ಗಂಗೆನ ಮುಖಾಂತರ ಅಲ್ಪ ಲಿಂಗ ಸ್ಥಾಪನೆ ಮಲ್ತದು ರಾಮೇಶ್ವರ ಪನ್ಪಿನ ಜಾಗೆಟ್ ಪೂಜೆ ಮಲ್ತದು. ಅಲ್ತ ದುಂಬಗ್ ರಾವಣನ ಆ ಲಂಕೆಗೆ ಪೋಡಂಡ ಶಕ್ತಿ ಬೊರ್ಡು, ದೇವೆರ್ನ ಒಂಜಿ ಅನುಗ್ರಹ ಬೋಡು ಪಂಡದು ಅಂಚ ಮಲ್ತೆ. ಅಂಚ ಆ ರಾಮೇಶ್ವರ ಐಕ್ ರಾಮನಾಥಪುರಂ ಅಂದ್ ಪನ್ಪೆರ್. ಅಲ್ಲಿ ಕಾಂಡೆಪುರ ನಮ್ಮ ದರ್ಶನ ಆಂಡ ಅಲ್ಲಿ 22 ಕುಂಡಡ್ದು ತೀರ್ಥ, ಅಲ್ಪ ಅಗ್ನಿ ತೀರ್ಥ ಬಂಡದುಂಡು ಸಮುದ್ರಡೆ. ಆ ಅಗ್ನಿ ತೀರ್ಥಡ್ ಮೀದು ಎಂಕ್ಲ ದೇವಸ್ಥಾನದ ಉಲೈ ಇತ್ತಿನ 22 ಕುಂಡ, ಆ 22 ಕುಂಡ ಅಂದೆ.
ಸಮುದ್ರ ಸ್ನಾನ ಆದ್ ದೇವಸ್ಥಾನದ ಉಲೈ ಇತ್ತಿನ
ಉಲೈ 22 ಕುಂಡಡ್ ಬೇತೆ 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 ಸುದೆತ್ತ ನೀರು ಪಣಲಿ. ಅಂಚಿ ನಮ್ಮ ಜೀವನಡ್ ದಾದ ದಾದ ಪಾಪ ಮಲ್ತನ, ಆ ಪಾಪ ಪೂರ ಈ 22 ಕುಂಡಡ್ದು ನಂಗೆ ತೀರ್ಥ ಸ್ನಾನ ಆವನ ಆ ಪಾಪ ಪೂರ ಪರಿಹಾರ ಆಪುಂಡು. ನಮ್ಮ ಮೋಕ್ಷಕ್ಕೆ ಸ್ವರ್ಗಕ್ಕೆ ಪೋಯರ ಒಂಜಿ ಅನುಗ್ರಹ ಆಪುನ ಜಾಗೆ. ಅಂಚನೆ ದಾದ ಪನ್ಪೇರು ಪಂಡ ಕಾಶಿಡ್ದು ಗಂಗೆನ ಕನದ ಮೂಲು ಶಿವಲಿಂಗ ಸ್ಥಾಪನೆ ಮಲ್ಪೊಡು. ಅಂಚನೆ ಮುಲ್ತು ನಮ್ಮ ಪೊಯ್ಯನ್ ದೆತೊಂದು ಕಾಶಿಗೆ ಪೋದು ಅಲ್ಲಿ ಶಿವಲಿಂಗನ ಮಲ್ಪೊಡು ಪನ್ಪುನ ಒಂಜಿ ಇದು ಕ್ರಮ. ಅಂಚ ಅಂಚ ಗಂಗೆ ಪಂಡ ಉತ್ತರ ಹಿಡ್ದು ದಕ್ಷಿಣಕ್ಕೆ ಒಂಜಿ ಕನೆಕ್ಟಿವಿಟಿ ಇತ್ತಿರಬೋಡಾದ ಒಂಜಿ ಕ್ಷೇತ್ರ. ಅಂಚನೆ ನಮ್ಮ ನೆಡ್ದು ಪಿರವು ಒಂಜಿ ಧನುಷ್ಕೋಡಿ ಪಂಡ ತಿಕೊಂಡು ಆ ಧನುಷ್ಕೋಡಿಡ್ ಕೋದಂಡ ರಾಮ ಪಂಡ ಲಂಕೆನ ಗೆಂದದು ಅಯೋಧ್ಯೆಗೆ ಪಿದಾಡ್ನಾಗ ಲಕ್ಷ್ಮಣ ಪನ್ಪೆಗೆ ಅಯೋಧ್ಯೆಡ್ ಬರದೇ ಉಲ್ಲೆ ಆಯ ಆಳ್ವಿಕೆ ಮಲ್ತೊಂದುಲ್ಲೆ. ಅಂಚ ಅದಿಪ್ಪುನಾಗ ನಮ್ಮ ಅಲ್ಲು ಪೋಪುನ ದಾಯಕ್ ರಾವಣನ ಈ ಮಹಾನ ಪಂಡ ಕುಬೇರನ ಮೆಗಿ ಆ ಒಂಜಿ ಬಂಗಾರದ ಲಂಕೆ ದಾದ ಉಂಡೋ ಆ ಬಂಗಾರದ ಲಂಕೆನೆ ನಂಗೆ ಯಾವ ನಾನು ಅಯೋಧ್ಯೆಗೆ ಪೋಪಣೆ ಬೋರ್ಚಿ. ಅಂಚಾದ ಅಪಿ ನಮ್ಮ ಜನನಿ ಜನ್ಮ ಅಪಗ ಲಕ್ಷ್ಮಣನ ಪಾತ್ರ ಕೇಂದ್ರದ ರಾಮ ಪನ್ಪಿನಿಗೆ ಅಪಿ ಸ್ವರ್ಣಮಯಿ ಲಂಕ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ. ಲಂಕೆ ಸ್ವರ್ಣ ಬಂಗಾರದ ಆಂಡಲ ನಮ್ಮ ಪುಟ್ಟಿದಿನ ಊರು ಉಂಡೋ ಅವು ಶ್ರೇಷ್ಠ ಏನ ನಮ್ಮ ಪುಟ್ಟದಿನ ಧರ್ಮ ಉಂಡೋ. ಕೃಷ್ಣ ಬಂಟೆ ನಮ್ಮ ಪುಟ್ಟದಿನ ಧರ್ಮಡೇ ನಮ್ಮ ಸೈಯೋಡು ಬಂಡದು. ಅಂಚನೆ ನಮ್ಮ ಪುಟ್ಟದಿನ ಊರು ತಾಯ್ನಾಡು ಭಾರತ ಭೂಮಿ ಬಹಳ ಶ್ರೇಷ್ಠ ಏನೇನು. ಅಂಚನೆ ಹಿಡ್ದಾರ ಲಂಕೆನ ನಮ್ಮ ರಾವಣನ ಮೆಗಿ ನಮ್ಮ ಒಂಜಿ ಧರ್ಮಡ್ ನಡತೊಂದಿನ ರಾವಣನ ಮೆಗಿ ರಾಕ್ಷಸ ಆಂಡಲ ಆ ಧರ್ಮ ನಡತೊಂದಿಲ್ಲ. ಅಂಚಿನ ವಿಭೀಷಣಗ ನಮ್ಮ ಪಟ್ಟ ಕಟ್ಟದು ನಮ್ಮ ನಮ್ಮ ಅಯೋಧ್ಯೆನ ಸೇರುಗಾಂದು. ಅಂಚ ಆ ಧನುಷ್ ಕೋಡಿಡ್ ಸಮುದ್ರ ಕಿನಾರೆಡ್ ಅಲ್ಪ ಅಲ್ಲ ಅಲ್ಲ ಅಲ್ಲ.
ಉಂದೇತ ಧನುಷ್ ಕೋಡಿ? ಅಲ್ತಿಡ್ದು ಒಂದು ಎಂಡ್ ಪಾಯಿಂಟ್.
ಎಂಡ್ ಪಾಯಿಂಟ್ ಮೂಲು ಸೇತು, ರಾಮ ಸೇತು ಆಯ್ನೆ. ಅಂಚ ಅಲ್ಲಿ ಶ್ರೀರಾಮಚಂದ್ರರು ಪಿರ ಶಿವ ಪೂಜೆ ಮಲ್ತದ ಗೆಂದಿನ ಲೆಕ್ಕಡ್ ಪಿರ ಶಿವನ ನೆನೆತ್ತೊಂದು ಸಂಕಲ್ಪ ಪೂರ್ತಿ ಆಂಡ್ ಪನ್ಪುನ ಒಂಜಿ ಸ್ಮರಣೆ ಮಲ್ತೊಂದು ಅಲ್ಲಿ ವಿಭೀಷಣಗ್ ಪಟ್ಟಾಭಿಷೇಕ ಮಲ್ಪುನೆ. ಐಕ್ ಬೋರ್ಡಟ್ ಆ ಧನುಷ್ ಕೋಡಿಡ್ ಅಲ್ಲಿ ರಾಮ, ಲಕ್ಷ್ಮಣ, ಸೀತ ಬೊಕ್ಕ ಹನುಮಂತ, ವಿಭೀಷಣ ಐನ್ ಮೂರ್ತಿ ಆ ಗರ್ಭಗುಡಿ ಇಟ್ಟುಂಡು. ಅಂಚಾದ ಆ ಧನುಷ್ಕೋಡಿ ಪನ್ಪುನಲ್ಲ ಒಂಜಿ ಶ್ರೇಷ್ಠ ಆಯ್ನ ಜಾಗ. ಅಂಚನೆ ರಾಮ ಸೇತು ಕಟ್ಟಿನ ಜಾಗೆ ಒಂದು ಒಂದು ಮುಲ್ತು ಲಂಕೆಗೆ ಪೋಯರ ಒಂಜಿ ಸುಲಭ ಸಾದಿ. ಅಂಚಾದ ಮೂಲು ದಾದ ಪಂಡ ಹಿಂದೂ ಮಹಾಸಾಗರ ಬೊಕ್ಕ ಅರಬ್ಬಿ ಸಮುದ್ರ ಒಂಜಿ ಕಡೆ ಪಡ್ಡೈಟ್ ಅರಬ್ಬಿ ಸಮುದ್ರ, ಮೂಡಾಯಿಟ್ ಬಂಗಾಲ ಕೊಲ್ಲಿನ ನಮ್ಮ ದಾದ ಇನ್ನಿಗೆ ಕಲ್ತೊಂದುಲ್ಲ. ಅಂಚನೆ
ಅವ್ರು ತೋಜುನ ಆಯ್ತ ಪೊಯ್ಯ ಪೊಯ್ಯ ತೋಜುನ ಅಲ್ತಿಡ್ದು ಅಂಚೆ ಒಂದು ದುಂಪೊಂಡ ಒಂದು ಪನ ಶ್ರೀಲಂಕಾದ point starting point.
ಒಂದು ಲಂಕೆಗೆ ಪೋಪುನ ಸಾದಿ. Starting point ಮೂಲು.
ಆ ಮೂಲತ ಇಂಡಿಯಾದ ಎಂಡಿಂಗ್ ಪಾಯಿಂಟ್.
ಅಂಚ ಮುಲ್ತ ಕಡಲ್ದ ನೀರು ತೂಲೆಗೆ ಬಣ್ಣ ಬಣ್ಣ ಮೂಲು ಪೂರ ಗ್ರೀನರಿ ಉಂಟು. ಈ ಮೇಯ್ತ ಒಂಜಿ ಕಲರ್ ಬೇತೆ ಉಂಟು. ಅಂಚನೆ ಈ ಪಡ್ಡೈ ಮೇಯ್ತ ಭಾರಿ ಫೋರ್ಸ್ ಉಂಟು. ಮೂಡೈದ ಬೇಕ್ ಬಹಳ ಶಾಂತ ಉಂಟು. ಆಂಡ ಒಂದು ಸೇತು ನಾನು ಹೇಳಿದ್ರೆ ಮೂಲು ಅಂತ ಅಡಿಟ್ ಆಳ ಉಂಟು, ಸುಳಿ ಉಂಟು. ಅಂಚ ನಡೆದು ಮೂಲು ಕೇರಳ ಜಪ್ಪರಲ್ಲಿ ಒಂದು ಬಲ್ಲಿ ಮಂಡಿದು. ಮೂಲು ದಾದ ಮಲ್ತೇರು ಬಂಡ ಆ ಸೇತು ಕಟ್ಟರ ಬೋಡಾದ ವಾನರ್ನಕ್ಲು ಪೂರ ಕಲ್ಲಿನ ಕನದು ಪಾಡುವರಿಗೆ. ಕಲ್ಲಿನ ಪಾಡೊಂದು ಪಾಡಿ ಪುನಗ ಒಂಜಿ ಕಲ್ಲುಲ ಉಂತುಜಿ, ನೀರುಡು ತೇಲೊಂದು ಅವು ದುಮ್ಮು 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 ಪೋವೊಂದುಂಡಿಗೆ. ಅಪಗ ದಾದ ಮಲ್ಪಣೆ ದಾದೆ ಅಂದ ಅಪಗ ವಾನರ ನಕ್ಲ ಪನ್ಪೆರಿಗೆ ಪೂರ ರಾಮನ ನಾಮನ ಇಟ್ಟು ಬರೆಯಲೆಂದ. ಅಂಚ ಮಾಂತೆರ್ಲ ರಾಮ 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 ಅಂದ್ ಬರೆಯ ಕೂಡಲೇ ಕಲ್ಲು ಪೂರ ಒಟ್ಟಿಗೆ ಕೈತಲ್ ಕೈತಲ್ ಬದುದು ಸೇತು ನಿರ್ಮಾಣಕ ಆಪುಂಡು. ಅಂಚ ಅಕ್ಲು ಲಂಕೆಗೆ. ಅಪಗ ಈ ಸೇತು ನಿರ್ಮಾಣದ ಸಮಯಡ್ ಒಂಜಿ ಅಳಿಲು ಕುಂಡಚ್ಚೆ ಚನಿಲು ಪನ್ಪೆರ. ಆ ಚನಿಲೆಲ್ಲ ಈ ಸಮುದ್ರ ಮುರ್ಕದ ಮೈನ ಚಂಡಿ ಮಲ್ತದ ಪೊಯ್ಯಡು ಬುರುಳೊಂದು ಆ ಪೊಯ್ಯನ ಕಲ್ಲದ ಎಡೆಕ್ ಗಾರೆ ಮಲ್ಪೆಲಕ, ಸಿಮೆಂಟದ ಗಾರೆ ಮಲ್ಪೆಲಕನೆ ಆ ಚನಿಲ್ಲ ಐನ ಬೇಲೆಕ್ ಪಂಡ ಅಳಿಲು ಸೇವೆ ಪಂಡ ಎನ್ನಲ ಒಂತ ಇಪ್ಪಡಿ ಕಾರ್ಯಕ್ಕೆ ಪಂಡದು. ಅಂಚ ಮೂಲೊಂಜಿ ಅದಾದ ಪೂಂಜೆ ಪೂಂಜೆ ಕಲ್ಲದ ಮಿತ್ತು ಕುಲ್ಲೊಂದು ಕೊ ಕೊ ಕೋ ಮಾಡಿದ ನನಗೆ. ಅಪಗ ಅಳಿಲು ಕೇಂಡಿಗೆ ಯಾನ್ ಈತ ಬೇಲೆ ಮಲ್ಪ ಇಲ್ಲ ಒಂಜಿ ರಾಮನ ಸೇವೆ ಮಲ್ಪಲೆ ತಾಂದು. ಅಪಗ ಪನ್ಪನಿಗೆ ಎನ್ನ ಬಣ್ಣ ಬಣ್ಣದ ಈ ಗಡ್ಡ ಉಂಡು, ಮಿತ್ತು ಜುಟ್ಟು ಉಂಡು, ರೆಂಕೆ ಪುಂಕ ಪೂರ ಉಂಡತ, ಬಾರಿ ಬಣ್ಣ ಬಣ್ಣ ಸಪ್ತ ವರ್ಣ ಇತ್ತನ ಈ ಬಣ್ಣ ಉಪ್ಪುದ ನೀರಿಡು ಅವು ತಾಗಂಡ ಎನ್ನ ಬಣ್ಣನೇ ಪೋವು, ಬಣ್ಣ ಮಾಜು. ಅಂಚ ಏನು ಹೇಳಿದ್ರೆ ಯಾನ ಐಕ್ ಪೋಪುಜಿ, ಎನ್ನ ಸೋಕು ಅವು ಹಳ ಪುಣೆ ಪೊಡ್ಚಿ ಬಂದು ದೂರ ಅಂತುನಿಗೆ. ಅಂಚಾದ ಆ ಪೂಂಜಾಗ ಬಿನ್ನೇರು ಬಂದಾಗ ನಮ್ಮ ದಾಲ ರಾತ್ರಿ ಇಜ್ಜಂಡ ಸೀದಾ ಕೋರಿದ ಗೂಡು ಕೈ ಪಾಡ್ದು ಬಿದಾಯವಾಡು. ಅಂಚ ಐಕ್ ಅಕಾಲ ಮೃತ್ಯು ಪೂಂಜಾಗ ಅಂದ್ ಅಂದ್ ಅಂಚ ಅಕಾಲ ಮೃತ್ಯು ಐಕ್ ಬತ್ತಂಡು. ಆಂಡ ಅಳಿಲು ತೂದು ಆ ಕುಂಡಚನ ಚನಿಲ್ ತೂದು ರಾಮೇರಿಗೆ ಭಾರಿ ಖುಷಿ ಆಂಡ್. ಅಂಚ ಐನ ಮೆಲ್ಲ ಲೆತ್ತದ ಐನ ಬೆರಿ ಮಿಟ್ಟು ಮೆಲ್ಲ ಅಂಚ ಬೆರೇಳನ ಸಾರ ಬೇರೆ ಐಡ್ದಾರ ಆ ಮೂಜಿ ನಾಮ ಚನಿಲ್ನ ಬೇರಿಟ್ಟುಂಡು. ಅಂಚಾಯ್ತು ಒಂಜಿ ಪವಿತ್ರ ಆಯಿನ ಒಂಜಿ ಪ್ರಾಣಿ ಇನ್ನಿಲ್ಲ ನಮ್ಮ ಐನ ಸಾಧು ಪ್ರಾಣಿನ ಬಂಡದು ಐನ ಎಂಕ್ಲ ಬಹಳ ಮೋಕೆ ಮಲ್ಪ. ಅಂಚಂದು ನಮ್ಮ ಒಂಜಿ ಸಿನಿಮಾ ಪದ್ಯ ಭಾರತ ಭೂಶಿರ ಮಂದಿರ ಸುಂದರ ಬಂಡದ ಅವು ಕನ್ಯಾಕುಮಾರಿ ಬಣ್ಣ ಮೂಜಿ ಸಮುದ್ರ ಸೇರುಣ ಜಾಗೆ ಅವು ಭೂಶಿರ ಪಂಡ ಅಲ್ಪ ತುಂಡ ಸೂರ್ಯ ಉದಯಲಾಪುಂಡು ಬಯ್ಯಾಗ ಸೂರ್ಯ ಅಸ್ತಲಾಪುಂಡು ಒಂಜಿ ಪಾಯಿಂಟ್. ಒಂದು ಲಂಕೆಗೆ ಪೋಪುನ ಒಂಜಿ ಸಾದಿ ನಮ್ಮ ಭೂಪಟಟ್ ಒಂತೆ ಮಿತ್ತು ಒಂಜಿ ಇಂಚ ಒಂಜಿ ಕೊಂಡಿ ಬೈದುಂಡತ ಅವೇ ಈ ಲಂಕೆಗೆ ಪೋಪುನ. ಐಕ್ ಈ ರಾಮ ಸೇತು ಐನ ನಾಸದಗಳು ಸ್ಯಾಟಲೈಟ್ ಫೋಟೋ ದೆತ್ತು ತೆರಿಗೆ ಫೋಟೋ ದೆಪ್ಪುನಾಗ ಅಕ್ಲೇಗ ರಾಮ ಸೇತು ಪನ್ಪುನ ಐನ ತೋಜಿದುಂಡು. ತೋಜಿದಾಕ ಪನ್ಪರಿಗೆ 17,000 ವರ್ಷದ ಪೀರಾವದ ಒಂಜಿ ಸೇತು ಅವಲು ಉಂಡು ಬಂಡದು ಪಂಡ ಅಕ್ಲೆಲ ಐನು ಒತ್ತದೆ ನೀರು ದಾಡಿಟ್ಟು ಆ ಕಲ್ಲು ಪೂರ ಉಂಡು ಇನ್ನಿಕ್ಲ.
ನೀರು ದಾಡಿಟ್ಟು
ಅಂಚನೆ ಇಂದೇನು ದೆಪ್ಪೊಡು ಪಂಡದು ದಯ ಪಂಡ ಹಡಗು, ಚೈನಾದ ಹಡಗು ಪೂರ ಒಂದೇನ ಶ್ರೀಲಂಕಾಗ ಸುತ್ತಂದೆ ಶಾರ್ಟ್ ಕಟ್ ಆದ್ ಬರೋಡು ಪಂಡದು ತಮಿಳ್ನಾಡು ಸರ್ಕಾರ ಎಲ್ಲ ಆ ರಾಮ ಸೇತುನು ದರಿಪೆರ ಬೋಡಾದ್ ಮೆಷಿನ್ ಪೂರ ಕಂಡತ್ತೇರು. ಏತೋ ಮೆಷಿನ್ ಕನ್ನತ್ತಂಡ ಆ ಮೆಷಿನ್ದ ಪಾರ್ಟೇ ಆಯ್ತಾ ಒಂದುವೇ ಹಾಳಾದ ಪೋಂಡತ್ತಂದ್ರೆ ರಾಮ ಸೇತುನು ದೆಪ್ಪರ ಆಯ್ಜಿ. ಐನ ಉದ್ದೇಶದಾದ ಬಂಡ ಆ ಸೇತುತ ಅಡಿತ್ ಕೋಟಿಗಟ್ಟಲೆ ಮೌಲ್ಯದ ಬಾಕ್ಸೈಟ್ ಉಂಟು, ಅಮೋನಿಯಂ ಬಾಕ್ಸೈಟ್ ಉಂಟು. ದಾಯೆ ಅವು ತಿಕ್ಕಂಡ ಯುದ್ಧ ಸಾಮಗ್ರಿನ ಪೂರ ತಯಾರು ಮಲ್ಪುನಂಚಿನ ಅವು ಅನುಕೂಲ ಆಯ್ತು. ಅಂಚಾದ್ ಅಮೇರಿಕದಾಗಲು ಚೈನಾದಾಗಲು ಐನ ಮಿತ್ತ ಒಂಜಿ ಕಣ್ಣುಂಡು. ಆಂಡ ದೇವೆರ್ನ ಶಕ್ತಿಯ ಫಲ ಮಲ್ಪೆರ ಆಪುಜಿ. ಅಂಚಾದ ಆ ರಾಮ ಸೇತುನು ದರಿಪೆರ ಕರ ತಮಿಳ್ನಾಡು ಸರ್ಕಾರ ಆಯ್ಜಿ. ಅಂಚ ಚೈನಾದ ಕುಮ್ಮಕ್ಕುಲ ಅವು ಫಲ ನೀಡ್ತಿಜಿ. ಇದು ಇಂಚಿನ ಒಂಜಿ
ಮುಲ್ತ ಕತೆ.
ಕತೆ ಬೊಕ ಇತಿಹಾಸಡ್ ಬೊಕ ವಿಜ್ಞಾನಟ್ ಪನ್ಪಿನಂಚಿನ ಒಂಜಿ
ಮತ್ತೆ ಸುಮಾರು ಬೇತೆ ಕತೆ ಎಲ್ಲ ಉಪ್ಪದೆ.
ಅಂದ್ ಸುಮಾರು ಉಂಡು. ಆಂಡ ತುಲೆ ಆನಿಯೇ ಶ್ರೀರಾಮಚಂದ್ರರು ನೆಟ್ಟೇನೆ ಒಂದುವೇ ಶಾರ್ಟ್ ಕಟ್ ಪಂಡದು ಲಂಕೆಗೆ ಪೋತೇರು. ಇನಿಕ್ಲ ಒಂದುವೇ ಶಾರ್ಟ್ ಕಟ್ ಗೊತ್ತಂಡತ.
ಮೂಲು ಸಮುದ್ರದ ನೀರು ಬೇತೆ ಬೇತೆ colour, light blue colour, dark blue, green colour, white colour, ತುಲೆ ಬೇತೆ ಬೇತೆ ಕಲ್ಲರ್ ಉಂಡು. ಇತ್ತ ಮೊಬೈಲ್ ಎಂಚ ಬರ್ಪುಣ ಗೊತ್ತು ಜಂತು ಮೂಲತ ನಮ್ಮ ತೂವನಗ ನಂಗೆ ಕರೆಕ್ಟ್ ಗೊತ್ತಾಪುಂಡು. ನೀರ್ದ ಕಲ್ಲರೇ ಕಂಪ್ಲೀಟ್ ಚೇಂಜ್ ಉಂಡು ತುಲೆ. ಬೇತೆ ಬೇತೆ ಕಲ್ಲರ್ಡ್ ತೋಜೊಂದುಂಡು. ನಮ್ಮ ಕುಡ್ಲಾಡ್ ಬೈದಿನ ಟೀಮ್. ಬಲೆ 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 ಅಂದು ಟೀಮ್ ಕುಡ್ಲ. ಮೇರು ಟೀಮ್ ಲೀಡರ್ ನಮ್ಮ ಪಿಂಕ್ ಅರುಣ್ ಬಂದು ಮೇರು ನಮ್ಮ ಟೀಮ್ ಲೀಡರ್ ಮೇರು. ಕಕ್ಕೆಬದವ್ರದ್ದು ವೈದ್ಯರು ಪುತ್ತೂರು ಹಿಡ್ದು, ಉಡುಪಿ ಹಿಡ್ದು, ಬಂಟ್ವಾಳ, ಪೆರುವಾಯಿ ಅಂದು ಮರವಾಯಿ ತಿನ್ರಿ. ನಮ್ಮ ಮುಲ್ಪ ಕೋದಂಡರಾಮನ ದೇವಸ್ಥಾನ ಉಂಡು. ಉಂದು ಲಂಚನೆ ಸಮುದ್ರದ ನಡುಟುಪ್ಪುನು. ಉಂದೆಂತು ಹೊರ ಬರ್ತೀನಿ ಮೂಲು ಮುಲ್ಲ ಅಂಚನೆ ಎಲ್ಲ ಉಡಿಜ್ಜಿಗೆ ವಿಡಿಯೋ ಮಾಡ್ತಾರೆ.
ஜெய் ஸ்ரீராம், ஜெய் ஸ்ரீராம். ஓம் நமச்சிவாய, ஓம் நமச்சிவாய, ஓம் நமச்சிவாய. செல்லு மட்டும் மிஸ் ஆகாம பார்த்துங்க. கீழே உப்பு தண்ணி சைட் பண்ணி. ஜெய் ஸ்ரீராம், ஜெய் ஸ்ரீராம், ஜெய் ஸ்ரீராம், ஜெய் ஸ்ரீராம், ஜெய் ஸ்ரீராம். ஓம் நமச்சிவாய, ஓம் நமச்சிவாய.
ಅಮೂಲ್ಯ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಓಂ ನಮಃ ಶಿವಾಯ, ಓಂ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಬಾರಿ ಗಾಳಿ ಬರೊಂದುಂಡು ಚಂದ್ರ. ಆಂಡ ನಮ್ಮ ಮಧ್ಯಾಹ್ನದ ಪೊರ್ತು ಬತ್ತ, ಬಯ್ಯದ ಪೊರ್ತು ಬೈದೋಡು. ಅದಕ್ಕೆ ನಂಗೆ ಸಮುದ್ರದ ಬರಿ ಟೆಡ್ಡೆ ಹಾಪುಂಡು. ಏಪಲ ಬೀಚಿಗೆ ಪೋನಾಗ ನಮ್ಮ ಬಯ್ಯ ಪೋಂಡನೇ ಎಡ್ಡೆ. ಯಾನ್ ಈ ವಿಡಿಯೋ ಮುಗಿತೊಂದುಲ್ಲೆ. ಪಾರ್ಟ್ 1, ಪಾರ್ಟ್ 2 video ಮನ್ಪುಗಂದ್ ಇಜಿಡ ವಿಡಿಯೋನೇ ಮಸ್ತ್ ಲೆಂದಿ ಆಪುಂಡು. ನಿಕುಲು ಪೂರ ವಿಡಿಯೋಲ ತೂವೊಡು. ಈತ ಏತ್ ದೇವಸ್ಥಾನಗ್ ನಮ್ಮ ಪೋಪ ಐತ ಪೂರ ಐತಲ ವಿಡಿಯೋ ಮಲ್ಪುವ. ಕೆಲವು ದೇವಸ್ಥಾನಡೆ ಎಲ್ಲ ಇಜ್ಜಿ, ಅಂಚಾದ ನಂಗೆ ದಾದಾ ಮಲ್ಪರಲ ಆಪುಜಿ. ಅಂತ ಎಂಕಂತೂ ಖುಷಿ ಆಂಡ ಅವ್ವೇ. ದೇಪಣ್ಣ ನಮ್ಮ ಊರುಡ್ಲ ಪನ್ಪ ಗರ್ಭಗುಡಿತ ವಿಡಿಯೋ ಮಲ್ತಾಡ ದೇವೆರ್ನ ಪವರ್ ಕಮ್ಮಿ ಆಪುಂಡು ಒಂದು. ಅಂಚಾದ ಮೂಲಂತೂ ಭಾರಿ ಖುಷಿಯಿಂದ ಬಂಡ ಎಂಟ್ರೆನ್ಸ್ ಡೇ ಉಂತುವೆರ್ ಅಗುಲೊಂಜಿ ಬ್ಯಾಗ್ದ ಉಲಾಯಿ ಪಾಡೋಡು. ನಮ್ಮ ಏತ್ ನಮ್ಮೊಟ್ಟಿಗೆ ಬೈದೇರು ಅಗಲ್ನ ಪೂರ ಮೊಬೈಲ್ ದಿತ್ತದು ಬ್ಯಾಗ್ ಪಾಡೋಡು, ಅಗಲ್ಡ ಕೊರೊಡು. ಅವೇನು ಪಿರ ಬನ್ನಾಗಲ್ಲ ಅದೇ ಕ್ಯಾರ್ಗೆ ತಂದು ನಂಗೆ ಪಿರ ಕೊರ್ಪೇರು. ಅಂಚ ಅಂಚ ಕೆಲವು ದೇವಸ್ಥಾನದ ಎಂಕ್ ವಿಡಿಯೋ ಮಲ್ಪರೆ ಆತಿಜಿ. ಅಂಚ ಯಾನ್ ಈ ವಿಡಿಯೋ ಮುಗಿಪುವೆ. ನಿಗಲೆ ಮಾತ್ರ ಇಲ್ಲ, ಬಾಯ್.